Hi friends, welcome to Nammakhushi YouTube channel. ನಾನಿವತ್ತು ಶೇರ್ ಮಾಡ್ತಾ ಇರೋ ರೆಸಿಪಿ ದೊಡ್ಡಪತ್ರೆಯಿಂದ ಬಜ್ಜಿ ಮಾಡೋದು. ಇದಂತೂ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸೊ ನಾನಿಲ್ಲಿ ಒಂದು ಬೌಲಷ್ಟು ಕಡಲೆ ಹಿಟ್ಟು ತೊಗೊಳ್ತಾ ಇದ್ದೀನಿ, ಸಾಣಿಸ್ಬಿಟ್ಟು ತೊಗೊಂಡಿದ್ದೀನಿ. ನೋಡಿ ಎಷ್ಟು ದೊಡ್ಡದಿದೆ ಬೌಲು. ಅದೇ ಬೌಲಲ್ಲಿ ಹಾಫ್ ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಸಾಣಿಸಿ ತೊಗೊಂಡಿರೋದು. ದೊಡ್ಡಪತ್ರೆಯಿಂದ ಅಂತೂ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ. ನಾನು ನಿಮಗೆ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡಾದ್ಮೇಲೆ ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ, ಒಂದು ಕಾಲು ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ತಾ ಕಲಿಸ್ಕೊಳ್ತಾ ಬನ್ನಿ. ಇದು ತುಂಬ ಗಟ್ಟಿ ಆಗಬಾರ್ದು, ತುಂಬ ತೆಳುನೂ ಆಗಬಾರ್ದು, ಸ್ವಲ್ಪ ಮೀಡಿಯಮ್ ಆಗಿರಬೇಕು. ದೊಡ್ಡಪತ್ರೆ ಎಲೆಯಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಹೇಗೆ ಅಂದರೆ, ಎಷ್ಟೇ ಹಳೆ ಕೆಮ್ಮಿದ್ರೂ ಹೋಗುತ್ತೆ ಇದ್ರ ರಸ ತಗೊಂಡ್ರೆ. ಇದ್ರದ್ದು ಕಷಾಯ ಎಲ್ಲ ಮಾಡ್ಕೊಂಡು ಕುಡಿತಾರೆ. ಸೊ ಕನ್ಸಿಸ್ಟೆನ್ಸಿ ಹೀಗಿದ್ದರೆ ಸಾಕು. ಅದು ನೆನ್ಕೊಳ್ಳೋಕೆ ಬಿಡೋಣ ಸ್ವಲ್ಪ ಹೊತ್ತು. ಎಣ್ಣೆ ಕಾಯಲಿ. ಸೊ ಒಂದು ಬಾಣಲಿ ತೊಗೊಂಡ್ಬಿಟ್ಟು ಎಣ್ಣೆ ಹಾಕಿ ನೋಡಿ, ಇಷ್ಟು ಎಣ್ಣೆ ಆದರೆ ಸಾಕು. ನಾನಿಲ್ಲಿ ಎರಡು ಸ್ಪೂನಷ್ಟು ಹಿಟ್ಟು ಕಲಿಸ್ಕೊಂಡಿದ್ವಲ್ಲ, ಅದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ ದೊಡ್ಡಪತ್ರೆ ಎಲೆ ಇದನ್ನು ಇದು ಮುಂದೆ ಏನಿರುತ್ತಲ್ವ ಅದಕ್ಕೆ ಅಷ್ಟೇ ಹಿಟ್ಟು ತಾಕಿಸಿ, ಹಿಂದೆ ಎಲ್ಲ ತಾಕಿಸ್ಬೇಡಿ. ಎಣ್ಣೆ ಕಾದಾದಮೇಲೆ ಈ ಥರ ಹಾಕಿ. ಸೊ ಎಲ್ಲದನ್ನೂ ಇದೇ ಥರನೇ ಮಾಡ್ತಾ ಹೋಗಿ. ದೊಡ್ಡಪತ್ರೆ ಎಲೆ ತಿನ್ನೋದ್ರಿಂದ ನಮ್ಮ ಗಟ್ ಹೆಲ್ತ್ ಚೆನ್ನಾಗಿರುತ್ತೆ, ಅಂದರೆ ಡೈಜೆಷನ್ ಚೆನ್ನಾಗಾಗತ್ತೆ. ಇದನ್ನು ನಾವಿಲ್ಲಿ ಡೀಪ್ ಫ್ರೈ ಮಾಡ್ತಾಯಿಲ್ಲ ಆಯಿಲಲ್ಲಿ. ಸೊ ಇದನ್ನು ತಿನ್ನೋದ್ರಿಂದ ನಿಮಗೆ ಗ್ಯಾಸ್ಟ್ರಿಕ್ ಆಗೋಲ್ಲ, ಗಟ್ ಹೆಲ್ತ್ ಚೆನ್ನಾಗಿರುತ್ತೆ. ಇದು ಹೆಲ್ತಿ ಕೂಡ ಹೌದು. ನೀವು ಆರಾಮಾಗಿ ಸೇವಿಸ್ಬೋದು, ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಮಕ್ಳಿಗೆ ಬಜ್ಜಿ ಹೆಂಗಪ್ಪ ಕೊಡೋದು ಅಂತ ಯೋಚನೆ ಮಾಡೋರು ಈ ಥರ ಕೊಟ್ಟು ನೋಡಿ, ಕೆಮ್ಮೂ ಆಗೋದಿಲ್ಲ. ಮಕ್ಕಳು ಹಸಿ ಎಲೆ ತಿನ್ನೋಕ್ಕೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರಲ್ಲ ಅಂತ ತಿನ್ನೋದಿಲ್ಲ. ಬಟ್ ಈ ಥರ ಮಾಡಿಕೊಟ್ರೆ ಮಕ್ಕಳೂ ತಿಂತಾರೆ, ಏಜಾಗಿರೋರು ತಿಂತಾರೆ, ನೀವು ತಿಂತೀರ, ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಎಲೆನ ಡೀಪ್ ಫ್ರೈ ಮಾಡಬೇಡಿ. ಸೊ ಫಸ್ಟು ಅದೇನು ಕಡಲೆ ಹಿಟ್ಟಿರುತ್ತಲ್ವ, ಆ ಕಡಲೆ ಹಿಟ್ಟಿಂದು ಚೆನ್ನಾಗಿ ಫ್ರೈ ಆಗಬೇಕು. ನಾನು ಇದಕ್ಕೆ ಸೋಡಾ ಹಾಕ್ತಿಲ್ಲ, ಸೊ ಗ್ಯಾಸ್ಟ್ರಿಕ್ಕು ಆಗೋದಿಲ್ಲ, ಚೆನ್ನಾಗಿ ಬೇಯುತ್ತೆ. ಒಂದು ಸಲ ಮಾತ್ರ ಈ ಥರ ಎಲೆದಿರುತ್ತಲ್ಲ ಅದನ್ನು ಉಲ್ಟಾ ಮಾಡಿ ಸ್ವಲ್ಪ ಫ್ರೈ ಆಗಬೇಕಂತ ಅಷ್ಟೇ. ಒಂದು ಟೂ ತ್ರೀ ಸೆಕೆಂಡ್ಸ್ ಬಿಟ್ಟರೆ ಸಾಕು. ಆಮೇಲೆ ಮಾಮೂಲಿ ಕಡಲೆ ಹಿಟ್ಟಿಂದಿರುತ್ತಲ್ವ ಆ ಸೈಡೇ ಹಾಕ್ಬಿಡಿ. ಎಲೆನ ಡೀಪ್ ಫ್ರೈ ಮಾಡೋದ್ರಿಂದ ಅದರಲ್ಲಿರೋ ಅಂಶಗಳು ಹೋಗ್ಬಿಡುತ್ತೆ. ಸೊ ಜಾಸ್ತಿ ಹೊತ್ತು ಎಲೆನ ಆಯಿಲ್ ಸೈಡ್ ಬಿಡಬೇಡಿ.
ನಾನಿಲ್ಲಿ ಇದೇ ಹಿಟ್ಟಲ್ಲಿ ಆಲೂಗಡ್ಡೆ ಮತ್ತು ಕ್ಯಾಪ್ಸಿಕಮ್ ನಾಲ್ಕು ಪೀಸ್ ಮಾಡಿಬಿಟ್ಟು ಅದರದ್ದು ಬಜ್ಜಿ ಮಾಡಿದ್ದೀನಿ. ಸೇಮ್ ಆಲೂಗಡ್ಡೆನ ಸ್ಲೈಸಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಕ್ಯಾಪ್ಸಿಕಮ್ನ ನಾಲ್ಕು ಭಾಗ ಮಾಡಿಕೊಂಡು ಡಿಪ್ ಮಾಡಿಬಿಟ್ಟು ಇದೇ ಥರನೇ ಹಾಕೋದಷ್ಟೇ. ಅದನ್ನು ತುಂಬ ಈಸಿ. ಬೇಕಾದರೆ ಅದನ್ನು ನೀವು ಮಾಡ್ಕೊಳ್ಳಿ, ಇಲ್ಲ ಇದು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಡೀಪ್ ಫ್ರೈ ಆಗಿಲ್ಲ, ಇಷ್ಟಾದರೆ ಸಾಕು. ಒಂದು ತವಾ ಮೇಲೆ ಈ ಎಲೆನ ಸ್ವಲ್ಪ ಇಟ್ಬಿಟ್ಟು ಬಿಸಿ ಮಾಡಿದ್ರೆ ಇದರಲ್ಲಿರೋ ರಸ ಬರುತ್ತೆ. ಸೊ ಆ ರಸನ ಡೈಲಿ ಒನ್ ಟೈಮ್ ತೊಗೊಳೋದ್ರಿಂದ ನಿಮ್ಗೆ ಯಾವುದೇ ಕೆಮ್ಮು ಬರಲ್ಲ. ಸೊ ತುಂಬ ಒಳ್ಳೆಯದು ಇದಂತೂ ಹೆಲ್ತಿಗೆ. ಯಾವುದೇ ಹಳೆ ಕೆಮ್ಮಿರಲಿ, ಹೊಸ ಕೆಮ್ಮಿರಲಿ, ಕಫಾದೇ ಇರಲಿ, ಡ್ರೈ ಕಾಫ್ ಇರಲಿ, ಯಾವುದೇ ಆದ್ರೂ ಇದು ಕ್ಯೂರ್ ಮಾಡುತ್ತೆ. ಸೊ ಅದು ಉಲ್ಟಾ ತಿರುಗಿಸಾದ್ಮೇಲೆ ಅದನ್ನು ಇನ್ನೊಂದು ಸಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇಷ್ಟಾದರೆ ಸಾಕು, ಗರಿ ಗರಿ ಅಂತ ಬಜ್ಜಿ ರೆಡಿ ಆಗುತ್ತೆ ನಿಮಗೆ. ಇದು ಚಿರ್ಮುರಿ ಜೊತೆ ಅಥವಾ ಖಾರ ಮಂಡಕ್ಕಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನು ನರ್ಗಿಸ್ ಮಾಡಿದ್ದೀನಿ, ಅದು ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲಲ್ಲಿದೆ, ಚೆಕ್ ಮಾಡಿ, ಮಾಡಿಕೊಂಡು ಟೇಸ್ಟ್ ಮಾಡಿ. ಇಷ್ಟೇ ದೊಡ್ಡಪತ್ರೆ ಎಲೆ ಬಜ್ಜಿ. Thanks for watching.